ಆಶೀರ್ವಾದ ಫ್ರೀ. ಅಕ್ಕಿ ಮನೆಗೆ ಕೊಡೋಪ್ಪ, ಸೀರೆ ನಿಂಗೆ ತಂಗಿ ಅಪ್ಪನು ನೀನು ಮಾವನವ ನೀನೇ ಮಾಡ್ತೀಯ ಹೋಗ್ಬಿಡ್ತೀಯ ಮದುವೆ ಇನ್ಯಾವ.
ಆ ಕಡೆ ಎಲ್ಲ ಹೋಗುತ್ತೆ ತಡ್ರಿ, ಇದು ಮಾಡೋಣ.
ನನ್ನ ತಮ್ಮಂದು ಬಂದು ನಾನೇ ಬಂದು ಕೊಡ್ಕೊಡ್ದು ಅಂದಾಜು ನೆನಪಿರಲಿ. ನಾನಂತ ಒಂದು ಟೋಲಾಗ ಒಂದು ದುರ್ಗಾಸ್ಥಳ ಅಂತಲ್ಲ, ಯಾವ ಊರಾಗ ದುರ್ಗಾಸ್ಥಳ ಅಲ್ಲ, ಯಾವ ಸನ್ಮಾನ ಬರಲ್ಲ, ಯಾರೇ ಸನ್ಮಾನಕ್ಕೆ ಬರಲ್ಲ. ಯಾವುದೇ ಚೀಟಿಲಿ, ಯಾವುದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಏನು ಸಹಾಯ ಮಾಡಿ ಅಂತ ಯಾರು ಚೀಟಿ ಕೊಟ್ಟರೆ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಮಾಡಿದ್ರೆ ಎಲ್ಲ ನಿಮ್ ಬಂದು ಕೇಳಿದ್ರೆ ಒಂದು ರೂಪಾಯಿ ಹಣನ ಯಾರು ನೀವು ಕೊಡ್ಕೊಡ್ದು, ಒಂದೊಂದು ರೂಪಾಯಿ ಹಣ ಎಲ್ಲೂ ಕೊಡ್ಕೊಡ್ದು. ಪ್ರೀತಿ ಬಂದು ಕಾಣಿಕೆ ಬಿಲ್ ತೋರಿಸಿ, ದೇವ್ರ ಸಾರಿ ಬಂದು ಮಾಮೂಲಿ ಸ್ಯಾರಿ ತನ್ನಿ, ಏನು ಕೊಡೋಕ್ಕಾಗಿಲ್ಲ ಅಡ್ಬಿದ್ದೋಗಿ. ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ, ಅಂತರ ಭಾಳ ಪೌಡರ್ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ನಂಬಿಕೆ ಇದ್ರೆ ಗಡಿಯಾರ ಟೇಬಲ್ ಟೈಮ್ ಫೋಟೋ ಇಡಿ, ನಂಬಿಕೆ ಇದ್ರೆ ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ. ನಂಬಿಕೆ ಇದ್ರೆ ಮತ್ತೆ ಬನ್ನಿ, ಇಲ್ಲ ಬರಬೇಡಿ. ಕೋಳಿ ಕೊಯ್ಬೇಕಾ, ಮರಿ ಕಡಿಬೇಕಾ, ಕುರಿ ಕಡಿಬೇಕಾ, ಆ ಥರ ವ್ಯವಸ್ಥೆ ದೇವಸ್ಥಾನ ಖಂಡಿತ ಇರಲ್ಲ. ಒಂದೇ ಕೇಳೋದು ನಿಮಗೆ ಸದ್ದಿಂದ ಅಡ್ಬೇಡಿ, ಸದ್ದಿಂದ ಮನೆಗೆ ಹೋಗಿ, ಗೊತ್ತಾ? ಇದೇ ಕೇಳೋದು. ಮತ್ತೆ ಜನ್ಮ ಮಾಡ್ಕೊಂಡು ಹೋದ್ರೆ ಆಗೋ ಅನ್ನೋದಕ್ಕೆ ನೀವೇ ಕಾರಣ, ನಾವಲ್ಲ. ಅದು ಲೈವಲ್ಲಿ ಹಾಕ್ಬಿಟ್ಟಿದ್ದು ನಾನು. ಆಗುತ್ತಾ ಹೋಗುತ್ತಾ ಅಂದ್ರೆ ಸುಮಾರು ಜನ ಆದ್ರೆ ನಿಮ್ಗೆ ಹಣೆ ಬರ, ನಿಮ್ಮ ಮನೆ ಬರ್ಗಳು. ದಂಡಂ ದರ್ಶನ ಎರಡು ಇರುತ್ತೆ. ನಂಬಿದ್ರೆ ದೇವರು ನಮ್ದವಾದ್ರೆ ಸುಮ್ಮನೆ ಹೋಗ್ಬಿಡಿ ಮನೆಗೆ, ಅಹಂಕಾರ ಮಾಡ್ಕೊಂಡು ಹೋದ್ರೆ ನಿಮ್ಮ ನಿಮ್ಮ ಮನೆ ಬರ. ಆಗುತ್ತಾ?
ಅಜರ ಇದು ಫೋನ್ ಯಾರಲ್ಲ ಅಂಗಡಿ ಹತ್ರ ಬಿಟ್ಟು
ಫೋನ್ ಬಿಟ್ಟಕ್ಕಂದ thanks ಅಮ್ಮ.
ಅದರ ನಂಬರ್ ನಂಬರ್ ಇರ್ತಾವಲ್ಲ, ಇದು ಮಾಡಿ.
ಬಾಮಲ್ಲಿ ಪುಟ್ಟ ಬಾರಲ್ಲಿ ಒಂದ್ಸರಿ. ನಿನ್ನ ಹೆಸರೇನಪ್ಪ?
ಶಿವರಾಜ್
ಒಂದು ಹೂವಿನ ಕೊಡ ತಮ್ಮಲ್ಲಿ ಒಂದೊಂದು ಬಾ ಶಿವ ಬಾ, ಮಮ್ಮ ಯಾರಪ್ಪ, ನಿಮ್ಮ ತಾಯಿ ಬಾಮಲ್ಲಿ.
ಇಲ್ಲೇ ಇದಾರ.
ಒಂದೇ ಒಂದ್ಸರಿ ಯಾರಾದ್ರೂ ಕಳ್ತನ ಮಾಡಿದ್ರೆ ಈ ದೇಶದಲ್ಲಿ ಗೊತ್ತಿರುತ್ತೆ. ಈಗ ಹೇಳಿದೆ ಎಲ್ಲಿಂದ ಒಂದು ಕಲ್ ತಗೊಂಡೋಗಕ್ಕಾಗಲ್ಲ ಅಂತ, ಮಣ್ಣು ತಗೊಂಡೋಗಕ್ಕಾಗಲ್ಲ. ಆಟದವ್ರು ಹೇಳ್ತಾರೆ ಸಣ್ಣ ಕಲ್ ತಗೊಂಡವ್ರು ಆಟ ಇಲ್ಲಿ ಸವಾಸಲ್ಲ ಅಂತ. ಅಂತರ ಮಧ್ಯೆ ಇಂಥ ತಾಯಿ ಒಳ್ಳೆ ಬುದ್ಧಿ ಕಲಿಸಿದ್ದೆ ನನ್ನ ತಮ್ಮ ಶಿವರಾಜ್ ಅಂತ ಅವನು. ಇಂಥ ತಾಯಿ ಅಮ್ಮ ಅಕ್ಕ ಬರ್ಕಲಿ ಅಕ್ಕ, ಯಾವ ಊರಕ್ಕ ಸ್ವಂತವರು?
ಮತ್ತೆ ಶಂಕರವ್ರು ಬಂದ್ರಲ್ರಿ ನಿನ್ನೆ, ಶಂಕರು
ಎಲ್ಲಿ ಬರ್ತಕ್ಕದು? ಏ ನಂಗೆ ಗೊತ್ತಿಲ್ಲ ಆ ಥರ, ನಂಗೆ ಇಂಪ್ರೆಸ್ ಬೇಡ. ಶಂಕರು ಗಿಂಕರು ಏ ಎಲ್ಲರೂ ಪರಿಚಯ ನಂಗೆ.
ಇಲ್ಲ, ಅವ್ರು ಭಾಳ ಪರಿಚಯ ಅದಾರ ನಿಮ್ಗೆ. ಅದು
ನಂಗೆ ಸಿದ್ದರಾಮಯ್ಯ ನಂಗೆ ಪರಿಚಯ ಐತೆ, ಅವ್ನು ನಾ ಪರಿಚಯ ಬಿಡು, ಪರಿಚಯ ಬೇಡ. ಅಲ್ಲ ತಂಗಿ, ಅಮ್ಮ ಅಕ್ಕ ಚಿಕ್ಕಮ್ಮ ಈ ಕಡೆ ಬರವ. ಎಷ್ಟು ವಯಸ್ಸವ? ತಮ್ಮ ನಲ್ವತ್ನಾಲ್ಕ. ಸುಳ್ಳು ಬಳಿ ಹೇಳು. ಓ ಬುದ್ಧ ನೋಡಲಿ, ನಲ್ವತ್ತೈದು ನಲ್ವತ್ತಾರು ನಾನು ಇಲ್ಲೇ ಇದ್ದೀನಿ, ಎಲ್ಲ ಮುದುಕಾಯಿ ನಾನು ಅಳ್ಳಾಡ್ತಾ ಇದ್ದೀನಿ, ನಲ್ವತ್ತಾಕಂತೆ. ಅಕ್ಕ ತಮ್ಮನು ನೋಡಿ ಅಕ್ಕ ಎಂಥ ಬುದ್ಧಿ ಮಗನ ಕಳ್ಸಳೆ ಅಂತ, ಕಳ್ತನ ಮಾಡಿ ಮನೆ ತಗೊಂಡೋಗ್ಬಾರ್ದು ಅಂತ. ಅಂದಾದ್ರೆ ಒಂದು ಫೋನ್ ಸಿಕ್ಕಿದೆ, ದಯವಿಟ್ಟು ಯಾರ ಬಂದ್ರೆ ಫೋನ್ ತಗೊಂಡೋಗ್ಬೋದು. ಹೆಸರು ಹೇಳಲ್ಲ, ಒಂದು ಫೋನ್ ಇದೆ ಒಳಗೆ. ಯಾರಾದ್ರೂ ಫೋನ್ ಬಂದು ಕೇಳಿ, ಲೈವಲ್ಲಿ ಲೈವ್ ಇದೆಯಾ ನೋಡಿ. ಅಂದಾದ್ರೂ ಯಾರೇ ಬಂದು ಲೈವಲ್ಲಿ ಬಂದು ಇದು ಆಫ್ ಮಾಡಿಲ್ಲ ಪಟ್ಟು ಫೋನ್. ಯಾರಾದರೂ ಈ ಫೋನ್ ಬಿಟ್ಟವ್ರು ಯಾರು ಅಂತ ಹೇಳಿ ಅಡ್ರೆಸ್ ಹೇಳಲ್ಲ. ಯಾರು ಫೋನ್ ಕಳ್ಕೊಂಡ್ರೆ ಬಂದು ತಗೊಂಡೋಗಿ, ಈ ಅಡ್ರೆಸ್ ಹೇಳಿದ್ರೆ ಬಂದು ನಾವು ಅಂತ ಕರೆಕ್ಟಾಗಂದ ಅಡ್ರೆಸ್ ಹೇಳಲ್ಲ. ಈ ಫೋನ್ ನಂಬರ್ ಕರೆಕ್ಟಾಗಿ ಹೇಳಿದ್ರೆ ಫೋನ್ ಕೊಡ್ತೀವಿ. ಕರೆಕ್ಟಾಗಿ ಕೆಲವೊಂದು ಸರಿ ಈ ಹೊಳಲ್ಕೆರೆ ಹತ್ರ ಒಂದು ಫೋನ್ ಬಿಟ್ಟು ಹೋಗ್ತಾರೆ ಯಾರೋ ಒಂದು ಅಜ್ಜಿ, ಕೀಪ್ಯಾಡ್ ಫೋನ್, ಒಂದು ಒಂದು ಗಂಡ ಹೆಂಡತಿ ಬಂದು ಬಿಟ್ಟು ಹೋಗ್ತಾರೆ ಫೋನ್.
ಫೋಟೋನೇ ಐತಲ್ಲ, ಅವ್ರು ಅವ್ರ ಫೋಟೋ
ಫೋನ್ ಸಿಕ್ಬಿಡುತ್ತೆ, ಶಿವಣ್ಣ ಅಂತ ಒಬ್ರು ನಂಬರ್ ಹಾಕ್ತಾನೆ, ನನಗೆ ಬಂದು ತಗೊಂಡೋಗಿ ಅವ್ರು ಮೆಸೇಜ್ ಹಾಕ್ತಾರೆ ಅಂತ ಗೊತ್ತಾ, ಫೋನ್ ನಮಗೆ ತಂದು ಕೊಡಿ ಅಂತ.
ತಂದು ಕೊಡು ಅವ್ರಂಗೆ
ಹಂಗೆ ಹಾಕತ್ತಾನೆ ನಿಜ.
ಅಲ್ಲ.
ಆಮೇಲೆ ಹಲವು ಯಾರು ಕೇಳ್ಬೇಕು ಹೆಂಗಾಗ್ತಾನೆ ಹೇಳ್ತಾರೆ, ಹೆಂಗಾಗ್ತಾರಣ್ಣ ಫೋನ್ ನಮಗೆ ತಂದ್ಕೊಡಿ ಅಂತಾರೆ.
ಸಿಕ್ಕಿದ್ದೆಲ್ಲ ನಾವೇ ತಂದು ತಂದು ಕೊಡಿ ಅಂತೇಳಿ. ಇಲ್ಲ, ಸಿಕ್ಕಿದ್ದು ಕೊಡೋದಲ್ಲ, ತಂದು ಕೊಡೋದು.
ಹಾಂ ಹಾಂ ಅಂತಾರೆ. ಒಂದು ಸೀರೆ ಕೊಡಪ್ಪ, ಒಂದೇ ಒಂದು ಸೀರೆ ತಂಗಿ ಹಾಕ್ತಾರೆ, ದಯವಿಟ್ಟು ಇಟ್ಕೊಬಿಡ, ತಗೊಂಡೋಗ್ಬಿಡ. ಒಂದೇ ಒಂದು ಸರಿ ಸನ್ಮಾನ ಮಾಡೋದು ಬೇಡ, ನಿಜ ಗೌರವ ಕೊಡೋಣ. ಯಾಕಂದ್ರೆ ಫೋನ್ ಸಿಕ್ಕಿದ್ದು ಏನೇ ಒಂದು ವಸ್ತು ತಗೊಂಡೋಗ್ಬಾರ್ದು ಅಂತ ತಾಯಿ ಕಲ್ಸಿದ ಬಗ್ಗೆ. ಮಗ ಏನು ಕೆಲಸ ಮಾಡ್ತೀಕಂದ? ಡ್ರೈವರ? ಡ್ರೈವರ್ ಬಗ್ಗೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ನಮ್ಮ ಡ್ರೈವರ್ಗೆ ಒಂದ್ಸರಿ ಒಂದು ಎರಡು ಕಡೆ ಸ್ಟಿಕ್ಕರ್ ಕೊಡಪ್ಪ, ಒಂದು ಸೀರೆ ಕೊಡು ಜಲ್ದಿ, ಒಂದು ಎರಡು ಕಡೆ ಸ್ಟಿಕ್ಕರ್ ತಮ್ಮ. ನಿನ್ನ ಗಾಡಿ ಹಾಕೋ ಸ್ಟಿಕ್ಕರ್ನ ಗಾಡಿ ಹಾಕ್ತೀಯ? ನಿಮ್ಮ ಸ್ವಂತ ಗಾಡಿನಪ್ಪ, ಗಾಡಿ ನಿಧಾನ ಕೊಡಿಸ್ಬೇಕು. ಗಾಡಿ ಎರಡು ಕಡೆ ಕಾರಣ ಪವರ್ ಹಾಕೋ. ನೋಡಿ, ಗಡಿಯಾರ ಟಿವಿ ಟೈಮ್ ಫೋಟೋ ಹಿಡಿದು ಯಾಕೆ ಹೇಳ್ತೀವಿ ಅಂದರೆ, ಸ್ನಾನ ಮಾಡಿಲ್ಲ, ಮೈ ತಗೊಂಡಿಲ್ಲ, ಬೆಳಗ್ಗೆ ಎಲ್ಲ ಹೋಗಿಲ್ಲ ಅಂತ ನಾಡ್ಕೊಡೆ ಬದಲು ನಮಸ್ಕಾರ ಮಾಡ್ಕೊಂಡು ಕೆಲಸ ಹೋಗ್ಬೋದು. ಬಂದ ನಮಸ್ಕಾರ ಮಾಡಿ ಮನೆ ಮಲ್ಬೋದು. ದಳ ದೇವ್ರ ಮನೆಗೆ ಇಕ್ಕಿ ಬಾಕ್ಲು ಹಾಕಿ ಕರ್ಪೂರ ಹಾಕಿ ಗ್ಲಾಸ್ ಹಾಕ್ಬಿಡಿ, ಉಸ್ಕೊಂಡು ಸತ್ತೋಗ್ಬಿಡುತ್ತೆ ದೇವರು. ಕರೆಕ್ಟಾ? ಎಲ್ಲ ಹೆಂಗೆ ಗೊತ್ತಪಟ್ಟಿ, ನಾನು ಸ್ನಾನ ಮಾಡೋದು ಎಲ್ಲಿ ಬರಲ್ಲ ಅಂತಾರೆ ಈಗ ನಾಟಕಗಳು. ತಮ್ಮ, ಇದು ನಿನ್ನ ಗಾಡಿಗೆ ಅಣ್ಣನ ಕಾಣಿಕೆ ಇದು. ಹಾಂ, ಇದು ನಿನ್ನ ಗಾಡಿ ಎಳ್ಕೊಂಡು ಸರ್ ಒಂದೊಂದು ಸರಿ ಫೋನ್ ಸಿಕ್ಕಿದ್ದು ತಂದ್ಕೊಟ್ಟು ತಮ್ಮಗೊಂದ್ಸರಿ ಸನ್ಮಾನ ಮಾಡ್ಬಿಡಮ್ಮ. ಸನ್ಮಾನ ಆಗಿದ್ರೆ ಗೌರವ ಕೊಡೋಣ. ಅಕ್ಕ, ನಿಮ್ಮ ಮಗು ಫೋನ್ ನಿಂದ ಮನೆ ನೀನು ನೋಡಿ, ಫೋನ್ ತಂದ್ಕೊಟ್ಟ ಮಗ ಅವ್ರ ತಾಯಿಗೊಂದು ಒಳ್ಳೆ ಬುದ್ಧಿ ಕಸ ತಾಯಿ. ಇನ್ನು ಕೆಲವರು ಅಲ್ಲಿ ನುಸ್ತೋಗು ಒಡ್ಬಾ ಅಂತ ಹೇಳ್ತಾರೆ ಹುಡ್ ಹುಡ್ಕೋದಾಗ ಇಂಥ ತಾಯಿ ಒಳ್ಳೆ ಬುದ್ಧಿ ಕಸ. ಅಕ್ಕ ತಮ್ಮ ನಮ್ಮ ಅಕ್ಕ ಒಂದು ಕ್ಲಾಸ್ ಹಾಕ್ಬಿಡಪ್ಪ. ತಮ್ಮ ಅಮ್ಮ ಅಕ್ಕ ಅಕ್ಕ ತಮ್ಮನ ಕಾಲಿ ಬೀಳಂಗಿಲ್ಲ ಕಣಕ್ಕ, ಬಾಯ್ ಆಶೀರ್ವಾದ ಮಾಡ್ಬೋದು ಅಷ್ಟೇ ಬಾ. ಕರೆಕ್ಟಾ? ಏ ಮಾವನ ನಿಲ್ಲು ಬಿಡ. ಏನೋ ಹುಷಾರಿಲ್ಲ, ಮೈ ಮೇಲೆ ಅಂತರ ಹಾಕೊಳ್ಳಿ. ಹೆಣ್ಮಕ್ಳು ಮೂರು ಜನ ತಗೊಂಡು ಸಿಕ್ತ ತಾಳಿ ಕಟ್ ಕಟ್ ಮಾಡ್ಕೊಂಡು ತಾಳಿ ಹಾಕೋದು, ದಾರ ಮಿಕ್ಕಿದ ದಾರ ಕೈ ಕಟ್ಕೋಬೇಕು. ಬಂದ್ ಬಂದಾಗೆಲ್ಲ ಅಂತರ ಹಾಕಬೇಕಾ, ಕಡ್ಲಕಾಯಿ ಚೇಂಜ್ ಮಾಡ್ಬೇಕಾ ಅನ್ಬೇಡಿ. ಒಂದ್ ವರ್ಷ ತನಕ ಇರ್ಲಿ ಅಂತಾರೆ, ಏನ್ ಪರವಾಗಿಲ್ಲ. ವರ್ಷ ಅರ್ಧ ಗಟ್ಟಿ ದಾರ ಹಾಕಿದೀವಿ ನಾವು, ಬಚ್ಚ ಹರ್ದಾರ ಹಾಕೋಣಂತ್ರಿ. ಇಲ್ಲ ಒಂದ್ ವರ್ಷ ತನಕ ಇರ್ಲಿ ಅಂತರ ಕಡ್ಲೆಕಾಯಿ. ಏನ್ ಒಂದ್ ವೇಳೆ ಮನೆಗೇನು ಆಗಿದೆ ಅಂದ್ರೆ ಕಡ್ಲೆಕಾಯಿ ತೇರ್ತಕಾಯಿ ಅಂತ ಕೊಡ್ತೀವಿ ನಾವು. ಮನೆ ಬಾಗಿಲು ಕಟ್ಟಿ ದನ ಕರ್ ಹಾಕ್ತಿದ್ರೆ, ನೀರ್ ಬರ್ತಿಲ್ಲ ಅಂದ್ರೆ ಹೊಸ ಮನೆ ಕಟ್ಟಿದ್ರೆ ದನ ಕಟ್ಕೊಳ್ಳಿ. ವಿರುದ್ಧವಾಗಿ ಒಂದು ಗಡಿಯಾರ ಟಿವಿ ಫೋಟೋ ಹಿಡಿ ತಗೊಂಡು ತೇರ್ತಾ ಹೋಗಿ. ಒಂದ್ ವೇಳೆ ಹಣ ಇಲ್ಲ ತಗೊಂಡೋಗಕ್ಕೆ ಅಂತ ಬಡವರಿದ್ರೆ, ಕಡ್ಲೆಕಾಯಿ ತಗೊಂಡೋಗೋ ಶಕ್ತಿ ಇಲ್ಲ ಅಂತ ಬಡವರಿದ್ರೆ ತೇರ್ ತಗೋಗಿ, ತೇರ್ತ ಬಾಟ್ಲೆ ತೇರ್ತ ಹಾಕೊಂಡು ಹೋಗಿ ತಾನು ನಿಮ್ಮನೆ ತುಂಬಿ ಚೆನ್ನಾಗಿ ನೀರು ಇಟ್ಕೊಂಡು ಆ ತೇರ್ತ ನೀರು ಮಿಕ್ಸ್ ಮಾಡ್ಕೊಂಡು ಉಕ್ತಾ ಬರ್ಬೇಕು. ತೇರ್ತ ಖಾಲಿ ಮಾಡಬಾರ್ದು, ಗೊತ್ತಾಯ್ತಾ? ಇನ್ನ ಸಣ್ಣ ಮನೆ ಸಣ್ಣ ಅಂಗಡಿ ಸಣ್ಣ ಫೋಟೋ, ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ. ಒಂದ್ ವೇಳೆ ಫೋಟೋ ತಗೊಳ್ಳೋ ಶಕ್ತಿ ಇಲ್ಲ ಅಂತ ಬಡವರು ಒಂದು ಸ್ಟಿಕ್ಕರ್ ಅನ್ಸ್ಕೊಳ್ಳಿ, ಏನು ಅಡ್ಡಿ ಇಲ್ಲ. ಹಾಗಾದ್ರೆ ಒಂಬತ್ತು ಸರಿ ಬರ್ಬೇಕಾ ಹತ್ತು ಸರಿ ಬರ್ಬೇಕಾ ಅನ್ಬೇಡಿ. ಮಾಟ ಮಂತ್ರ ಆಗಿದೆ ಅಂತ ಅನ್ಸಿದ್ರೆ, ಯಾರ ಕಿವಿ ನಿಮ್ಗೇನೋ ಆಗಿದ್ರೆ, ಅನುಭವ ಇದ್ರೆ, ಅದು ನಿಮ್ ತಲೆಗಿದ್ರೆ, ನಿಮಗೆ ಅಥವಾ ಅನುಭವ ಆಗಿದ್ರೆ, ನೀತಿ ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ದೇವರು ಕಲ್ನೆ ಮಣ್ಣು ದೇವರಿಂದ ಮಾಟ ಮಂತ್ರ ಇರ್ಬೋದೇನೋ ಗೊತ್ತಿಲ್ಲ. ತೋರ್ಸಿ ಅಂತ ಹೇಳ್ಬೇಡಿ. ನಂಬಿಕೆ ಇದ್ರೆ ಅಮಾವಾಸ್ಯೆ ತಡೆ ಹೊಡಿತೀವಿ. ಒಬ್ರಿಗೂ ಅಷ್ಟೇ ಹಣ, ಕುಟುಂಬಕ್ಕೆ ಅಷ್ಟೇ ಹಣ. ಒಂದ್ ವೇಳೆ ಬಡಬಗ್ರಿಗೆ ನಾವು ಹಣ ಇಸ್ಕೊಳಲ್ಲ, ನಿಮ್ಗೆ ಗೊತ್ತಿರುತ್ತೆ. ಅದಕ್ಕೆ ಯಾವುದೇ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದೆ ಒಂಥರ ದುಡ್ಡು ಇಸ್ಕೊಳಲ್ಲ ನಾವು. ನಿಜವಾಗಿ ಹ್ಯಾಂಡಿಕ್ಯಾಪ್ ಇಲ್ಲೇ ಕೊಡ್ತೀವಿ. ಮನೆಗಿದ್ರೆ ಮಲಗಿದ್ರೆ ಕೊಡಲ್ಲ, ನೆನಪಿರ್ಲಿ. ಮನೆಗಿದ್ದರೆ ಕೊಡಲ್ಲ, ನಮ್ದಿದ್ರೆ ಕೊಡಲ್ಲ. ಕರೆಕ್ಟ್ ಅಣ್ಣ? ಆಮೇಲೆ ಒಂದ್ ವೇಳೆ ಯಾರಿಗಾರು ತುಂಬಾ ಕಷ್ಟ ಇದ್ರೆ ನಮ್ಮ ಕೈಲ ಸಹಾಯ ಮಾಡ್ತೀವಿ, ಲೈವ್ ಅಲ್ಲ. ಈಗ ಲೈವ್ ಸಹಾಯ ಮಾಡಿದ್ರೆ ಮನೆ ಅರಬರ್ಧ ಕಟ್ಟಿ ದುಡ್ಡು ಕೊಡಿ.
ಮಗುವಳತ್ತೆ ಮನೆಗೆ ಬರ್ರಿ. ಆಮೇಲೆ ಇನ್ನೇನೋ ನಮ್ಮನೆ ಕೆಲಸಕ್ಕೆ ಕರ್ಬಿಡ್ತಾರೆ ಜನ. ಹಂಗಾಗಿ ಇನ್ನು ಯಾರಿಗೆ ತಂಗಿಯರು ನಮ್ಗೆ ತಡೆ ತಂಗಿಯರಮ್ಮ ಗಾಡಿ ಮಾಡ್ಬಿಡಿ. ಯಾರೋ ತಂಗಿಯರು ನಮ್ಗೆ ಯಜಮಾನರು ಈ ವರ್ಷ ತೀರೋ ಇದಾರಣ್ಣ, ನನಗೆ ನನಗೆ ತವ್ರ ಬಂದಿಲ್ಲ, ನನ್ನ ಮಕ್ಕಳು ನಾನು ಸಾಕ್ತೀನಿ ಅಂತ ತಂಗಿಯರು ಇದ್ರೆ ನಾನು ಸ್ಯಾರಿ ಕೊಡ್ತೀನಿ ಅಂತ. ನಿಮ್ಮ ಯಜಮಾನರು ತೀರೋಗೆ ನೀವೇ ಕಷ್ಟಪಟ್ಟು ದೊಡ್ಡದು ಈ ದೇಶ ಈ ಈ ಕೆಟ್ಟ ಬಾಯಿ ಇರೋ ಜನಗಳ ಮಧ್ಯೆ ನಾವು ಜೀವನ ಮಾಡ್ತೀನಿ ಅಂತ ತಂಗಿಯರು ಯಾರು ಇದ್ದೀರ ಮೇಲೆ ಇದ್ರೆ ಕೈ ಎತ್ತಿ ನಂಗೆ ಇದ್ರೆ ನಾನು ಜೀವನ ಮಾಡ್ತೀನಿ ಯಾರಿಗೆ ಅದ್ರಂಗೆ ಅಂತ ಅಂತ ತಂಗಿಯರು ಯಾರು ಇದ್ದೀರಾ? ಅಕ್ಕರು ಯಾರು ಇದ್ದೀರಾ? ಯಾರಿಲ್ಲ? ಮಕ್ಕಳು ಇದ್ದೀರಾ? ಯಾರಿಲ್ವಾ? ಹೆಂಗೋ ನಾಲ್ಕು ಸೀರೆ ಮಿತ್ತು ಆಗತ್ತಾ? ಇನ್ನೊಂದು ಹೇಳ್ತೀನಿ ಅಂದಾದ್ರೆ ಒಂದ ಇನ್ನೊಂದ್ಸರಿ ಕೇಳ್ಕೊಳ್ಳಿ, ನಿಮ್ಮ ಗಾಡಿಗೆ ಸ್ಟಿಕ್ಕರ್ ಹಾಕಿ ಪೋಸ್ಟ್ ಹಾಕ್ತಾರ. ಎಷ್ಟು ಜನ ಊಟ ಕೊಡೋದು ನಾನು ಕೇಳಿದ್ದೀನಿ, ನಾನು ನೋಡಿಲ್ಲ. ತಮ್ಮ ಕಸ ಹತ್ತಿರ ತಮ್ಮ ನೀವು ಆದ್ಮೇಲೆ ಬರ್ಬೇಕು ಇಲ್ಲಿಗೆ. ಯಾರ ಕಸ ಹತ್ತಿರ ಲಾಸ್ಟಿಗೆ ಬಾಪಲ್ಲಿ. ಆಮೇಲೆ ಏನ್ ಮಾಡ್ತೀರ ತಡಿಯಮ್ಮ, ಮನೆ ಏನು ಮಾಡಲ್ಲ ತಡ್ರಿ. ಅಲ್ಲಿ ಕಸ ಎತ್ತಾನೆ ಪುಣ್ಯಾತ್ಮ ಅವನಿಗೆ ಸಮ ಅವನಿಗಂತ ಕರಿತೀನಿ. ನೀವು ಕಸ ಎತ್ತ, ನಿಮ್ಮ ಮಕ್ಕಳು ಕಸ ಎತ್ತಲ್ಲ, ನಿಮ್ಮ ಮಕ್ಕಳು ಎಲ್ಲಿದ್ದಾರೆ? ಅದೇ ಮಕ್ಕಳು ಮನೆ ಮಲಗಿರ್ತಾರೆ. ಅವ್ರು ಎಂಥ ಪುಣ್ಯಾತ್ಮ ಕಸ ಎತ್ತಾನೆ, ತಾಯಿಗೆ ಅವ್ರ ಅಮ್ಮಂಗೆ ಅವ್ರಿಗೆ ಗೌರವ ಕೊಡೋಣ ಅಲ್ವಾ? ನೀವು ನೀರು ಹಾಕಿದ್ರೆ ಏನು ಮಾಡ್ತೀರಾ? ನೀರು ಅಲ್ಲೇ ಹೋಯ್ತು, ನೀರೇ ಬಿಟ್ಟು ಅಲ್ಲೇ ಚಪ್ಪಲಾಗಿ ಬರ್ತೀರಾ ಇನ್ನೇನು ಅಲ್ವಾ? ಅಲ್ಲೇ ದೇವ್ರು ಸಿಕ್ಕಿರೋದು ನನಗೆ, ಅಲ್ಲಿ ಹಾಕ ಬರ್ತಾರೆ ಎಲ್ಲ ಸರಿ. ಆಮೇಲೆ ಕಾರ್ಗಳಿಗೆ ಸ್ಟಿಕ್ಕರ್ ಹಾಕೊಳ್ಳಿ, ಯಾವುದೇ ಅನಾಹುತ ಒಳಗಾಗದೇ ಇಲ್ಲ. ರಸ್ತೆಗೆ ಕೋಳಿ ಮೊಟ್ಟೆ ತುಳಿತಾರಂತೆ, ನಿಂಬೆ ಅಂತ ತುಳಿದ್ರೆ ಮಾಟ ಮಂತ್ರ ಇದೆಯಾ ಅಂತ ನಂಗೆ ಗೊತ್ತಿಲ್ಲ, ಇದೆಯಲ್ಲ ಗೊತ್ತಿಲ್ಲ, ಏನು ಅನಾಹುತ ಆಗದಿಲ್ಲ. ಎಷ್ಟು ಜನ ಪುಣ್ಯಾತ್ಮರು ವಾಹನ ಆಕ್ಸಿಡೆಂಟ್ ಆಗಿ ಏನೂ ಆಗಿಲ್ಲ ಅಂತ ಒಂದು ಅಂತರ ಕೊಡ್ತಾರೆ, ಅಂತರ ಹಾಕೊಂಡು ಹೋಗ್ತಾರೆ, ಊಟ ಕೊಡ್ತಾರೆ, ಅಕ್ಕಿ ತಂದು ಕೊಡ್ತಾರೆ ಪುಣ್ಯಾತ್ಮರುಗಳು. ಸಾಧ್ಯವಾದ್ರೆ ಪೋಷಕರು ಸ್ಟಿಕ್ಕರ್ ಅನ್ಸ್ಕೊಳ್ಳಿ, ಯಾವುದೇ ಅನಾಹುತ ಬರದೇ ಇಲ್ಲ, ಅನಾಹುತ ಆಗದೇ ಇರಲಿ ಅಂತ. ರಸ್ತೆ ಊಟ ಮಾಡ್ತಾರೆ ಏನಾಗುತ್ತಂತೆ ಅಲ್ಲಂತೆ ಅಂತ ಅದ. ಇನ್ನೊಂದು ಬೈಕ್ ಸ್ಟಿಕ್ಕರ್ ಹಾಕೊಳ್ಳಿ, ಯಾವುದೇ ತೊಂದರೆ ಆಗದೆ ಇರಲಿ ಅಂತ. ಅರ್ಥ ಆಗತ್ತಾ? ಅರ್ಥ ಆಗತ್ತಾ? ಅರ್ಥ ಆಗಲ್ವಾ? ಕೇಳಿದ್ರ? ಒಂದನೇ ಪವಾಡ ನಂಬಿಕೆ, ಎರಡನೇದು ತೀರ್ಥ, ಮೂರನೇ ಮೈ ಮೇಲೆ ಅಂತರ. ನಿಮ್ಮನೆ ಕಟ್ಲೆಕಾಯಿಗಳಿದ್ದಾವೆ, ತರಣ ಕಟ್ಕೊಳ್ಳಿ, ನಂಬಿಕೆ ಮೈ ಮೇಲೆ ಅಂತರ ಹಾಕೊಳ್ಳಿ, ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಅನಾಹುತ ಆಗೋದಿಲ್ಲ. ಮತ್ತೆ ಮತ್ತೆ ಬರ್ಬೇಕಾ? ಒಂಬತ್ತು ಸರಿ ಬರ್ಬೇಕಾ? ಇಲ್ಲ. ಇನ್ನು ಯಾರಿಗೆ ಕಾಲ್ ನೋವು, ಕೈ ನೋವು, ಮಂಡಿ ನೋವು ಅಂತ ಯಾರಿದ್ದೀರಿ? ತಮ್ಮ ತಮ್ಮ ಯಾರು ಬಂದಿತ್ತಮ್ಮ?
ನನಗೆ ಕಣಪ್ಪಾಜಿ ಭಾರಿ ಕಾಲು ನೋವು, ಕೈ ನೋವು ಭಾರಿ ಅದಾವು.
ಹಾ, ಮನೆಯಾರು ಬಂದಿರಪ್ಪ? ಎಲ್ಲಿದ್ದಾರೆ? ಏನ್ ಹೆಸರು? ಹಾ, ನಿನ್ನ ಹೆಸರು ಅಲ್ಲಿನ ಬಾಯ್ಲಿ. ಹಾ, ಇವನ್ನ ಬದಲು ಹಿಡಿಬೇಕು ಇವನು. ಏನ್ ಹೆಸರು
ಅಲ್ಲಿ
ಅಲ್ಲಿ ನೋಡಿ, ನೀವೆಲ್ಲ ಬಂದು ನಮ್ಮ ಮಗ ಹಂಗೆ, ನಮ್ಮ ಹೆಂಡತಿ ಹಿಂಗೆ, ನಮ್ಮ ಮಗಳ ಹಂಗೆ ದಂಗ್ ಹೊಡಿತೀರಿ, ತೇರ್ತಾಕ್ರಿ ಅಂತೀರಿ. ಅಲ್ಲಿ ಅಂತ ಜಾತಿ ಮೀರಿದ ಪ್ರೇಮ, ಧರ್ಮಕ್ಕೆ ಮೀರಿದ ಪ್ರೇಮ ಅಲ್ಲ. ಒಂದ್ಸರಿ ಅಲ್ಲಿಗೆ ಒಂದ್ಸರಿ, ದೂರ ಒಂದ್ಸರಿ. ಅಲ್ಲಿ ನಮಸ್ಕಾರಮ್ಮ, ಯಾರೋ ಬಂದಿರಮ್ಮ?
ನಮ್ಮ ಮನೆಯವರು, ನನ್ನ ಮಗ, ದೊಡ್ಡ ಮಗ
ನಿಮ್ಮ ಮನೆ ಹೆಸರೇನಮ್ಮ?
ಮುಬಿನ ಖಾನ್.
ಮುಬೀನಾ. ಅವ್ರಿಗೆ ಕೊಟ್ಬಿಡಪ್ಪ ಯಾರೋ ಒಬ್ಬರಿಗೆ, ನಿಮ್ಮ ಮನೆಯವ್ರಿಗೆ ಕೊಡೋದು ಇದು. ನಿಮ್ಮ ಬಾಕಂದ ಇಲ್ಲಿ ಒಂದು ನಿಮಿಷ ಇಳ್ಕಬಲ್ಲಿ, ನಿಮ್ಮ ಇಳ್ಕೊಂಬಲ್ಲಿ ಬಾಮ ಇಲ್ಲಿ. ಅಲ್ಲಿ ಅಣ್ಣ ಅಲ್ಲ ಬಾಯಲ್ಲಿ ಕಟ್ಟಿದವತ್ತ ಏ ಅಲ್ಲಿ ಏನು ಮಾಡ್ಬೋದು ನಾವು?
ಅಣ್ಣ ಮತ್ತೆ ಹ್ಞೂ
ಕಸ ಇರ್ತಾನೆ ಪುಣ್ಯಾತ್ಮ ಹಿಂಗೆ ಅನ್ಬೋದಾ? ಒಂದ್ಸರಿ ಜ್ವರ ಒಂದ್ಸರಿ ಅಲ್ಲ ಹೆಂಗನೆ ಅಲ್ಲಿ. ನಮಸ್ಕಾರ ಕಣ, ಜೋರ ಕ್ಲಾಪ್ಸ್ ಹಾಕ್ರೋ ನಿಮ್ಮ ಮನೆ ಹಾಳಾಗೋದು.
ದೇಶ ಮಾಡ್ದನ್ಗೆ ಕಸ ಹೊಡೆಯನ್ಗೆ ಕಸ ಹೊಡೆಯ ಹಾಕಲ್ಲ ಕ್ಲಾಪ್ಸ ಅಲ್ವಾ? ನೋಡಿ, ನಾವಿಷ್ಟು ಜನ ಸಹಾಯ ಮಾಡಿ ನಮಗಾಗ ನಮಗಾರ ಹಾಳಾಗೋಲ್ಲ ಇಂಥ ಹಾಕ್ರು. ಈ ಪುಣ್ಯಾತ್ಮರು ನೋಡ್ರಿ, ನೀವೆಲ್ಲ ಊರ ಜಾತಿ ಗೀತಿ ಅವನು ಇವನು ಗುದ್ದಾಡ್ತೀರಿ. ಬಂದು ಕಸ ಒಬ್ಬೊಬ್ಬರು ನಮ್ಮನ್ನ ಪ್ಲೇಟ್ ಹತ್ತಾನೆ ಪುಣ್ಯಾತ್ಮ. ಇವ್ರಿಗೆ ಕ್ಲಾಸ್ ಹಾಕ್ರು ಅಂದ್ರೆ ಮಕ್ಕಳು ಬೋಯ್ ಬೀಳ್ತಾರೆ, ನಮ್ಮ ಮಕ್ಕಳೆಲ್ಲ ಬಿದ್ದಾವೆ ಅವ್ರ ಹಾಕ್ಲಾಕೆ ಅಂತ ಹಾಕ್ರು ಅಂತ ಗೌರವ ಕೊಡೋಣ ಅಲ್ವಾ? ಅವನಿಗೆ ಕ್ಲಾಸ್ ಹಾಕ್ರಪ್ಪ ಅಂದ್ರೆ ಇವ್ರ ಮಕ್ಕಳು ಪೋಲ್ ಬಿದ್ದಿತ್ತಲ್ಲ, ನನ್ನ ಮಗನೇ ಪೋಲ್ ಬಿದ್ದಾನೆ ಅಂತ ಡೌಟ್ ಮುಂಚೆನೆ, ನಂಗೆ ಅಣ್ಣೆ ಒಡಗನೆ ಮೆಂಟೆ ಒಡಗರೆ ಅಂತ. ಯಾವತ್ತೂ ಯಾರೊಬ್ಬರು ಸಹಾಯ ಮಾಡಿ, ಒಬ್ಬರು ನಮಸ್ಕಾರ ಮಾಡಿ. ಮುಂದೆ ಒಂದು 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 ಹೂವಿನ ಕೊಡ ಇಲ್ಲಿ ಅಣ್ಣ, ಒಂದು ಹೂವಿನ ಕೊಡ ಇಲ್ಲ ಅಣ್ಣ, ಒಂದು ಹೂವಿನ ಕೊಡ ಇಲ್ಲಿ ಇಂಥ ಪುಣ್ಯಾತ್ಮ ಹೂವಿನ ಹಾಕ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಅದು ಗೌರವ ಕಣ, ಸನ್ಮಾನ ಅಲ್ಲ, ಗೌರವ. ಕರೆಕ್ಟಾ ಕರೆಕ್ಟ್ ಅಲ್ವಾ? ನಿಮ್ಮ ತಾಯಿ ಇದ್ದಾರಪ್ಪ, ಅಮ್ಮ ಇದ್ದಾರಾ,
ಹೌದಾ? ಅಪ್ಪ ಇಲ್ಲ.
ತಾಯಿ ಇದ್ದಾರಾ? ತಾಯಿ ಕೊಟ್ಬಿಡ್ಕಂದಾಗ ಕರೆಕ್ಟಾ ಕರೆಕ್ಟ್ ಅಲ್ವಾ? ತಾಯಿ ಒಳ್ಳೆ ಸಂಸ್ಕಾರ ಕೊಡ್ತಾರೆ. ಈಗ ತಾಯಿ ಹೆಂಗ್ ಗೊತ್ತಾ, ಮುಂದೆ ಮುಂದೆ ಹೆಂಡತಿ ಓಡಿಸು ಡೈವರ್ಸ್ ಕೊಡೋದು ಹೇಳ್ಕೊಡ್ತಾರೆ ಈಗ ತಾಯಿ. ನಿಮ್ಮ ತಾಯಿ ಒಳ್ಳೆ ಗುಣ ಹೇಳ್ಕೊಟ್ರಲ್ಲ ತಾಯಿ. ಇಲ್ಲ ಬಾರಮ್ಮ ಅವ್ವ ತಡಿಯವ್ವ, ನಿಮ್ಗೆ ಗೊತ್ತು ನೀವೆಲ್ಲ ಹಣೆ ಬರ ಏನಂತ. ಬಂದ್ ಜನ ಎಲ್ಲ ಹೆಂಗ್ ಗೊತ್ತಾ, ಅಮ್ಮ ಹಿಂದಿತ್ತಾಳೆ ಕಣ್ಣ ಬಾಗಿಡ್ಕೊಂಡು ಅವ್ರ ಅವ್ರ ಅಜ್ಜಿ ಎತ್ಕೊಂಬರ್ತ ಮಗು ಅಳತ್ ನೋಡುವಂತದೆ, ಅವ್ರ ಮಗು ಅಳ್ತಾ ಇರುತ್ತೆ. ಅವ್ರ ಅಮ್ಮಗೆ ಮಕ್ಳು ಹೇಳ್ಕೊಡೋದು ಹೆಂಗ್ ಗೊತ್ತಾ, ಡೈವರ್ಸ್ ಕೊಡು ಅಂತ ಹೇಳ್ಕೊಡೋ ಅಷ್ಟೇ, ಬೇರೆ ಏನಿಲ್ಲ. ಮಗು ಅಳುವಾಗ ಅವ್ರ ಅಮ್ಮನ್ ಕೊಟ್ಟು ಅಳಲ್ಲ, ಅವ್ರ ಅಮ್ಮ ಹಿಂಗೆ ಬ್ಯಾಗ್ ಒಂದು ಇಟ್ಕೊಂಡು ನಿಂತಾಳೆ, ಅವ್ರ ಅಮ್ಮ ಅಜ್ಜಿ ಬರುತ್ತೆ ಮಗು ಅಳತ್ ನೋಡಿ ಅಂತ. ಏನ್ ಮಾಡೋದು, ನಮ್ಮ ದೇಶ ಸಮಸ್ಯೆ ಐತೆ. ನಮ್ಮ ದೇಶದ ಯಾವ ಸಮಸ್ಯೆ? ಮಗ ಮನೆ ಮೇಲ್ಗಿರ್ತಾನೆ, ನಾವು ಮದುವೆ ಮಾಡ್ಬೇಕು, ಅಮ್ಮ ಬರುತ್ತೆ ಅಂತ ಆಂಟಿ ಬರ್ತಲ್ಲ, ಮಗ ಮದುವೆ ಮಾಡಿ ಅವ್ನು ತಾಂಡಿರ್ತಾನೆ. ಇದು ನಮ್ಮ ದೇಶ ಸಮಸ್ಯೆ ಏನಾಳು? ಎತ್ತು ತಾಯಿ ತಂದೆ ಒಳ್ಳೆ ಬುದ್ಧಿ, ಹೊಟ್ಟೆ ತಾಯಿ ಸಾಕಲ್ಲ, ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲ್ಸಲ್ಲ. ಏನ್ ನಮ್ಮ ದೇಶ ನಮ್ಮ ಸಮಸ್ಯೆ ಏನಾರ ದೇಶದ್ದು? ಏನ್ ಸಮಸ್ಯೆನಾ? ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲ್ಸಲ್ಲ, ಟೈಮ್ ವೇಸ್ಟ್ ಮಾಡೋದು ಬಿಡಲ್ಲ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಅಲ್ಲಿ ಅಲ್ಲಿ ಅಮ್ಮಲ್ಲಿ
ಅಣ್ಣ ಈ ಬಂದು ಚೂರು
ಒಂದ್ಸರಿ ಮನಸ್ಫೂರ್ತಿ ಕ್ಲಾಸ್ ಹಾಕಿ ನನಗೋಸ್ಕರ. ಅಲ್ಲಿ ಇದು ಯಾವಾಗಲೂ ಅಣ್ಣಂದು ಅಭಿಮಾನ ನಿಮ್ಮ ಇದ್ದೇ ಇರ್ತಕ್ಕಂಥ. ಹಾಂ, ಇದು ಸನ್ಮಾನ ಅಲ್ಲ ಪುಟ್ಟ, ನಿಮ್ಮ ದೇವ್ರು ಹೊಟ್ಟೆ ತುಂಬ ಅನ್ನ ಕೊಡಲಿ, ನಿಮ್ಮ ಮನೆ ನೆಮ್ಮದಿ ಕೊಡಲಿ. ಕರೆಕ್ಟಾ ಕರೆಕ್ಟ್ ಅಲ್ಲಪ್ಪ? ಹಾಂ, ಇದಕ್ಕಿಂತ ದೊಡ್ಡದು ಏನು ಮಾಡೋಕ್ಕಾಗಲ್ಲ ತಮ್ಮ. ದುಡ್ಡು ಕೊಟ್ಟರೆ ಹೋಗ್ಬಿಡುತ್ತೆ, ಪ್ರೀತಿ ಕೊಟ್ಟರೆ ಹೋಗಲ್ಲ.
ಮನೆಗೆ ಬರ್ತೀನಿ ಅಂತ ಹೇಳಿದ್ವಿ.
ನಾನಾ ಬಿರಿಯಾನಿ ಮಾಡ್ತೀಯಾ? ಯಾವ ಊರು?
ತಾಯಿ ಗುಡ್ಡ ನೀವು ಹೇಳಿ, ನೀವು ಹೇಳಿದ್ರಿ ಹೇಳಿದ್ರಿ
ಏ ಒಂದ್ಸರಿ ಬರೋಣ ಪಾಪ, ನೆಕ್ಸ್ಟ್ ಟೈಮ್ ಬರ್ತೀನಿ. ನಾನು ಶೆಟ್ಟಿ ಬಸ್ಸಲ್ಲಿ ಡ್ರೈವರ್ ಶಶಿಕುಮಾರ್ ಬಸ್ಸಲ್ಲಿ ಇದ್ದೆ.
ಇಲ್ಲ, ಅದೇ ಹೇಳಿದ್ದು.
ನೆಕ್ಸ್ಟ್ ಟೈಮು ಖಂಡಿತ ಬರ್ತೀನಿ.
ಮೂರನೇ ಸಲ ಬಂತು.
ನಂಬರ್ ತಗೊಂಡಿದ್ದೀನಿ, ನಂಬರ್ ಕೊಟ್ಟಿದ್ಯಾ?
ಇಲ್ಲಪ್ಪ.
ಹಾಂ, ಆಮೇಲೆ ತೊಗೊಂತೀನಿ ನಂಬರು. ಬಿರಿಯಾನಿ ಬರ್ತೀನಂತೆ. ಹಾಂ, ಒಂದ್ಸರಿ ಹಿಂದೂ ಮುಸ್ಲಿಂ ಗುದ್ದಾಡ್ತೀರಿ, ನಾವು ಹಿಂದೂ ಮುಸ್ಲಿಂ ಅಲ್ಲ, ಅಣ್ತಮ್ಮಗಳು. ಬಾಯ್ ಬಾಯ್. ಒಂದ್ಸರಿ ಯಾವನಪ್ಪ ಗುದ್ದಾಡ್ಬೋದು, ಎಲ್ಲ ಧರ್ಮದಲ್ಲಿ ಕೆಟ್ಟರಿದ್ದಾರೆ, ಎಲ್ಲವನ್ನೂ ಕೆಟ್ಟರಿಲ್ಲ, ಎಲ್ಲ ಜಾತಿಯಲ್ಲಿ ಕೆಟ್ಟರಿದ್ದಾರೆ, ಎಲ್ಲರೂ ಕೆಟ್ಟರಿಲ್ಲ. ಯಾರ ಬಗ್ಗೆ ಕೆಟ್ಟ ಮಾತಾಡಬೇಡಿ. ಊರಿಗೆ ಒಂದು ಒಳ್ಳೆ ಸಂಘ ಮಾಡ್ಕೊಳ್ಳಿ. ಬೋರಲ್ಲಿ ನೀರು ಬರ್ತಿಲ್ಲ ಅಂತ ಊರಿಗೆ ಬೋರ್ ಹಾಸ್ಕೊಳ್ಳಿ, ಸಂಘ ಕಟ್ಟಿ. ಡಿ ಜೆ ಜಿ ಕುಣಿಯೋ ಬದಲು ಬೋರ್ ಹಾಸ್ಕೊಂಡ್ರೆ ಬೇಸಿಗೆಕಾಲ ನೀರು ಬರುತ್ತೆ. ಡಿ ಜೆ ಜಿ ಕುಣಿಯೋ ಬದಲು ರೋಡ್ ಮಾಡ್ಸ್ಕೊಂಡ್ರೆ ರೋಡ್ ಅನುಕೂಲ ಆಗ್ತದೆ. ಡಿ ಜೆ ಕುಣಿಯೋ ಬದಲು ನಿಮ್ಮೂರ ಬಡಬಗ್ರು ಮಳೆ ನಡೀತಾ ಇರ್ತಾರೆ, ಬಿಸಿಲು, ಅವರಿಗೆ ಸೀಟ್ ಕೊಡಿಸಿ. ಏನು ಮಾಡ್ತೀರಾ, ಅವ್ರಿಗೆ ಸೀಟ್ ಕೊಡಿಸಿ. ಇಲ್ಲಾಂದ್ರೆ ಮಕ್ಕಳು ಫೀಸ್ ಕಟ್ಟಿ. ಏನು ಕಟ್ತೀರಾ? ಯಾವ್ದಾರ ಮಕ್ಕಳು ಹಳ ಮಕ್ಕಳು ಫೀಸ್ ಕಟ್ಬಿಡಿ, ಇಲ್ಲ ಅಂದಾಜು ಸಹಾಯ ಮಾಡ್ಬಿಡಿ ದಯವಿಟ್ಟು ಒಂದ್ಸರಿ ಹಿಂಗೆ, ಆಯ್ತಾ? ಇನ್ನು ಬಾಕಲ್ಲೇ ಒಂದ್ಸರಿ ನೀಲಕ್ಕ ಅಂತ ಹೇಳಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನನಗೆ ನಾನು ಭಾಳ ಕಷ್ಟಪಡ್ತಿದ್ದೆ. ಹಗಲತ್ತು ಎಳ್ಳಿ ಹೊಡಿತಿದ್ದೆ, ಎಳ್ಳಿ ನೆಲಗಡೆ ಕರಿಯ ಮೇಲೆ ಇದ್ದಾರೆ, ಹಗಲತ್ತು ಎಳ್ಳಿ ಹೊಡಿತಿದ್ದೆ ನಾನು, ಹಗಲತ್ತು ಎಳ್ಳಿ ಹೊಡಿತಿದ್ದೆ, ರಾತ್ರಿ ಹೊತ್ತು ದೇವ್ರು ಹೋಗ್ತಿದ್ದೆ. ನಮ್ಮ ಅಕ್ಕ ನಂಗೆ ಇರಕ್ಕೆ ಮನೆ, ಅಲ್ಲಿ ಬೇರೆಲ್ಲ ಟಪ್ಪೆ ಆಗುತ್ತೆ, ಸೌಂಡ್ ಆಗುತ್ತೆ, ಹಂಗೆ ಹಿಂಗೆ ದೇವ್ರು ಮಾತ್ರ ಬೇಕು, ದೇವ್ರನ್ನ ಕಷ್ಟಪಡೋಂಗಿಲ್ಲ. ಇವಾಗ ಮನೆನೇ ಕೊಡ್ಸಿದ್ರು ಪುನಃ ಕೊಟ್ಟು ಓನರು ಮನೆ ಮೇಂಟೈನ್ ಮಾಡ್ತಾರೆ ನಮ್ಮ ಅಕ್ಕ. ಒಂದ್ಸರಿ ಲೀಲಕ್ಕ ಅಂತ ಒಂದ್ಸರಿ ದಯವಿಟ್ಟು ನಮ್ಮ ಅಕ್ಕ ಒಂದ್ಸರಿ ಜೋರಾಗಿ ಕೊಡಿ ಅಕ್ಕ. ನಿಂಗೆ ಸೀರೆ ಆಮೇಲೆ ಕೊಡ್ತೀನಿ ನನಗೆ ಒಳ್ಳೇದೊಂದ. ಯಾಕಂದ್ರೆ ಇಂಥ ಅಕ್ಕಂದ್ರಿದ್ರೆ ತಮ್ಮಂದ್ರು ಬಡವಾಗಲ್ಲ. ಅವಳು ನನಗೆ ದೊರಳು ಸಿಕ್ಕ ಎಷ್ಟು ವಯಸ್ಸು? ಹಾಂ, ನಲವತ್ತೊಂಬತ್ತು, ನಂಗೆ ನಲವತ್ತೈದು. ಇಬ್ಬರು ಅಕ್ಕ ತಂಗಿಯರು, ಆಸ್ತಿ ಕೊಟ್ಟಿಲ್ಲ ಅವಳಿದುವೆ. ಒಂದ್ಸರಿ ನಮ್ಮ ಅಕ್ಕ ಒಂದ್ಸರಿ ನಮಸ್ಕಾರ ಜೋರಾಗಿ ಬನ್ನಿ. ಯಾಕೆಂದ್ರೆ ನಮಗೆ ಸಹಕಾರ ಮಾಡ್ತಾ ಪುಣ್ಯಾತ್ಮರು ಮರಿಬಾರ್ದು. ತಿನ್ನ ಅನ್ನ ಮತ್ತಂಗೆ ಅವತ್ತು ಯಾರು ನಮಗೆ ಸಹಾಯ ಮಾಡ್ಯಾರೆ, ಸಹಕಾರ ಮಾಡ್ಯಾರೆ, ಯಾರು ಅವತ್ತು ಮರೆಯಂಗಿಲ್ಲ. ಅಕ್ಕ ಮಾತಾಡ್ತೀನಿ ಅಂತ ಯಾರು ಬಂದಿರಕ್ಕ? ಒಬ್ಳೆ ಬಂದೆ ಅಕ್ಕ, ಹುಷಾರ ಬರಕ್ಕೆ ಯಾರು ಕಿಡ್ನಾಪ್ ಮಾಡ್ಯಾರು? ಚೈನ್ ಚೈನ್ ಕಣಕವು ಸರಿ ಅಲ್ವಾ? ಹಿರಿಯ ಆಶೀರ್ವಾದ ಇದ್ರೆ ಜೀವನ ಮುಂದೆ ಬರಕ್ಕೆ ಸಾಧ್ಯ. ಇವತ್ತು ಯೂಟ್ಯೂಬ್ ಫೇಸ್ಬುಕ್ ಮಾಡಿದ್ರೆ ಜಗತ್ತಿನ ಪ್ರಚಾರ ಮಾಡಿದ್ರೆ ನಾನಲ್ಲ, ಎಷ್ಟೋ ಜನ ಪುಣ್ಯಾತ್ಮರು ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಮಾಡಿ, ಬ್ಯಾಡ್ ಮೆಸೇಜ್ ಮಾಡಿ, ಗುಡ್ ಮೆಸೇಜ್ ಮಾಡಿ, ಏನೇನೋ ಮಾಡಿ ನನ್ನ ಈ ಜಗತ್ತಿ ಈ ಮಟ್ಟ ಹೆಸರು ಬೆಳೆಯಕ್ಕೆ ನೀವು ದೇವ್ರ ನೀವು ಕಾರಣ ಇದೆ. ನಿಮಗೆಲ್ಲ ಬ್ಯಾಡ್ ಮೆಸೇಜ್ ಮಾಡೋರಿಗೆ, ನನ್ನ ಬಗ್ಗೆ ಅವಹೇಳನ ಕಾಲ ಮಾತಾಡೋರಿಗೆ, ಹೊಟ್ಟೆ ಹುರ್ಕೊಳೋರಿಗೆ ನಿಮಗೂ ಸೇರಿಸಿ ನಮಸ್ಕಾರ ಕಣ್ರಪ್ಪ. ನಿಮ್ಮಿಂದ ಎಲ್ಲ ಬೆಳೆದಿರೋದು. ನೀವೆಲ್ಲ ಬುದ್ಧಿ ಕಲಿಸಿ, ನೀವೆಲ್ಲ ಮಕ್ಕಳು ಡಿಗ್ರಿ ಓದಿದ್ರೆ ಅದು ನಾವು ಇನ್ನು ಇನ್ನು ಓದ್ತಾನೆ ಇದೀವಿ. ಏನು ಗೊತ್ತಾ, ಹಿಂಗಿರ್ಬೇಕು ಸಂಸ್ಕಾರ ಅಂತ ಅಪ್ಪ ಅಮ್ಮ ಕಲ್ಸ್ಯಾರೆ. ಕಂಡ ಬಗ್ಗೆ ಮಾತಾಡೋಣ ನಮ್ಮ ಕಲ್ಸ್ಯಾರೆ. ನನಗೆ ಈ ಥರ ಬುದ್ಧಿ ಕಲ್ತ್ಕೋಬೇಕು, ಯಾರನ್ನು ಯಾರ ಬಗ್ಗೆ ತಲೆ ಕೆಡಿಸಿಬಾರ್ದು ಕಲಿಸಿದ್ದೆ ಬ್ಯಾಡ್ ಮೆಸೇಜ್ ಮಾಡೋರು. ಉದಾಹರಣೆ ಹೆಂಗ್ಸು ಬಿಡ್ತಾರ ಅಂತ ಯಾವನ ಸೀರೆ ಕೂಡ ಹೆಂಗ್ಸು ಬಿಡ್ತಾರೆ ಅಂತ ಯಾರೋ ಬಾಕಿದ್ದ ಪುಣ್ಯಾತ್ಮ. ನಾವು ಅವಾಗ ಯೋಚನೆ ಮಾಡೋದು ಹೆಂಗ್ಸು ಬಿಟ್ಟು ಡೇಂಜರ್ ಅಂತ ಬುದ್ಧಿ ಕಲಿಸ್ತಾರೆ. ಇನ್ನು ಒಂಬತ್ತು ಗಂಟೆ ಒಳಗೆ ಬಂದು ಲೇಟ್ ಆಗುತ್ತಾ ಕಳ್ಸಿರು, ಓ ಒಂಬತ್ತು ಗಂಟೆ ಒಳಗೆ ಬಂದ್ರೆ ನಾವು ಊಟ ಮಾಡೋಕ್ಕಾಗಲ್ಲ, ಒಂಬತ್ತು ಗಂಟೆ ನಾವು ತಿಂಡಿ ತಿನ್ಕೊಂಬರ್ಬೋದು, ನಾವು ತಿಂಡಿ ತಿನ್ನೋಕ್ಕಾಗಲ್ಲ ಅಂತ ಕಳ್ಸಿರಿ ನೀವೇ, ಕರೆಕ್ಟಾ? ಆಲ್ಟ್ ಆದ್ರೆ ಲೇಟ್ ಆಗುತ್ತಾ ಅಂತ ಕೇಳಿರಿ, ಆಲ್ಟ್ ನಿಲ್ಲಿಸ್ತೀವಿ. ಟಂಪ ಬಿಟ್ಟಿದ್ವಿ, ಟ್ರೈನ್ ಹೋಗುತ್ತೆ ಅಂದ್ರೆ ಗೊತ್ತಾಗಿಲ್ಲ, ಅವಾಗ ಗೊತ್ತಾಯ್ತು ಟ್ರೈನ್ ಅತಿ ಟಂಪ ನಿಲ್ಲಿಸ್ತೀವಿ. ಇನ್ನು ಬಸ್ ಚಾರ್ಜ್ ಕೊಡ್ತಿದ್ವಿ, ಎರಡು ಸಾವಿರ ಕೊಟ್ಟರೆ ನಾಲ್ಕು ಸಾವಿರ ಕೊಡಿನಾರು, ಹಂಗಾಗಿ ಅದು ನಿಲ್ಲಿಸ್ತೀವಿ. ಈಗ ಹನ್ನೆರಡು ಗಂಟೆ ಬರ್ತಾನೆ ಯಾಕೆ ಗೊತ್ತಾ, ಇದನ್ನ ನೀವೇ ಕಲ್ಸಿದ್ದು, ಸುಖವಾಗಿ ಬಾ ಮಗನೇ ಅಂತ ನೀವು ಕಲ್ಸಿರಿ. ಹೆಂಗೆ ಹೆಂಗ್ ಕಲ್ಸಿರಿ? ಆರು ಗಂಟೆಗೆ ಬಂದು ಸಾಯ್ಬೇಡ, ಒಮ್ಮ ಹನ್ನೆರಡು ಗಂಟೆಗೆ ಬಂದು ಬೈದೋಗು ಅಂತ ಕಳ್ಸಿರಿ ನೀವೇ. ನಿಮ್ಮಿಂದ ಈ ಮಟ್ಟಿ ಬೆಳೆದಿರೋದು. ನನಗೆ ವಿದ್ಯೆ ಕಲಿಸೋ ಗುರುಗಳು ಯಾರು ಗೊತ್ತಾ? ಮಹಾನ್ ಪಂಡಿತರು ಬೆಳೆದಾರೆ. ನಂಗೆ ಬುದ್ಧಿ ಕಲಿಸೋ ಪುಣ್ಯಾತ್ಮರು ಯಾರು ಗೊತ್ತಾ? ಬ್ಯಾಡ್ ಮಿಷನ್ ಮಾಡೋರು. ನಮಸ್ಕಾರ ಕಣ್ರಯ್ಯ, ಒಂದ್ಸಲಿಂದ ಯಾ ಕ್ಲಾಸ್ ಹಾಕ್ರ ಅವ್ರಿಗೊಂದ್ಸರಿ. ಅವಳೊಂದು ಅಕ್ಕ ಹೇಳ್ತು ನಮ್ಮನೆ ಪಕ್ಕ ಆಡ್ಕೊಂತಾರೆ ಅಂತ. ಇವಾಗ ಅಕ್ಕಂಗೆ ಗೊತ್ತಿಲ್ಲ ಆಡ್ಕೊಂಡಿದ್ರೆ ಉದ್ಧಾರ ಆಗೋದು ಅಂತ. ಈಗ ದುರ್ಯೋಧನ ಇಲ್ಲ ಅಂದ್ರೆ ಭೀಮ ಬೆಲೆ ಇಲ್ಲ, ರಾವಣ ಇಲ್ಲ ರಾಮ ಬೆಲೆ ಇಲ್ಲ, ಶ್ರೀರಾಮಚಂದ್ರನೇ ಬಿಡ್ಲಿಲ್ಲ, ಮನೆ ಉಂಡನು ಯಾವನೊಬ್ಬ ಮಡಿವಾಳ ಇದು ಬಟ್ಟೆ ಅಗಸ ಮನೆ ಹಾಳು ಮಾಡ್ದ. ನೀನು ಅದನ್ನ ಬಿಟ್ಟು ಹೋಗಿ ಹೋಗಿ ಕಂಡ ಬಗ್ಗೆ ಮಾತಾಡ್ತೀಯಲ್ಲಕ್ಕೋ. ಕೃಷ್ಣನ ಸಾಯ್ ಕೃಷ್ಣನ ಸೋದರ ಮಾವನೇ ಸಾಸ ಕೊಡಾಡ್ತೀವಿ ಸಂಬಂಧಿಕರೇನು ಅಂತ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಕರೆಕ್ಟಾ ಕರೆಕ್ಟ್ ಅಲ್ರೋ? ಸಂಬಂಧಿಕರು ಸಾಸ ಕೊಡಾಡಿರು, ಮನೆ ಉಂಡನೆ ಆಗ್ತಾ ಕನ್ನವ. ಇನ್ನು ಲಪ್ಪ ಅಂತ ಇಲ್ಲಿ ಮಾಡ್ತಾರೆ ಅಂತ. ನಾಯಿ ಬೊಗಳವಿದ್ರೆ ಹೆಸರು ಕಣಕ ನೀನೇನು ಈ ನಾಯಿ ಗೋವು ಅಂದ್ರೆ ಯಾರೋ ಕಳ್ಳರು ಬಂದೆ ಎರಡು ಮೆಸೇಜ್ ಮಾಡೋಕೆ ಒಂದ್ಸಲ ಕ್ಲಾಸ್ ಹಾಕ್ರಪ್ಪ.
ಕರೆಕ್ಟಾ? ಅವ್ರಿಗೆ ಏನು ಕೆಲಸ ಇರಲ್ಲ ಕಣಕ, ಹಂಗೆ ಆಡ್ತಾರೆ. ನೀವು ಹೆಂಗೆ ನೀನು ತಲೆ ಕೆಡಿಸ್ಬಾರ್ದು, ಗೊತ್ತಾಯ್ತಾ? ಏನಾಯ್ತು ಅವ್ರಿಗೆ? ಹಾಂ,
ಕೈಕಾಲು ನೋವು, ಸುಸ್ತು, ಮಾತು ಸರಿಯಾಗಿ.
ಅದ್ವ ಹಸ್ಬೆಂಡ್ ಹಸ್ಬೆಂಡ್ ಬಂದಿರ?
ಹಾ, ಬಂದಿದ್ದಾರೆ.
ಹಸ್ಬೆಂಡ್ ಅವ್ರ ಹಸ್ಬೆಂಡ್ ಎಲ್ಲಾರೆ?
ಅಪ್ಪ.
ಅಪ್ಪೆಲ್ಲ ಕೂತಾನೆ. ಮಕ್ಕಳು ಏ ಮಕ್ಕಳ ಎಷ್ಟು ಜನ ಇದ್ದೀರಾ?
ಮೂವರು, ಇಬ್ರು ಗಂಡು ಮಕ್ಳು.
ಆಸ್ತಿ ಆಸ್ತಿ ಬರ್ಸೇಳ್ರಿ ಬೇಗ.
ಜಾಸ್ತಿ ಬೇಡ, ಹುಷಾರಾದ.
ಎಲ್ಲ ಹಿಂಗೆ ಡಂಗ್ ಹೊಡಿತಾರೆ ನೋಡಿ. ಕರೆಕ್ಟಪ್ಪ, ನಾವು ಭಾಳ ನೋಡಿ ನಾವು ಏನು ಹೆಣ್ಮಕ್ಳು ಅದೇ ಗೊತ್ತರಿದ್ದಾರೆ, ಮಗ ಒದ್ದಾರಿದ್ದಾರೆ, ಕೈ ಮುರಿದು ಕಳ್ಸಾರಿದ್ದಾರೆ ಅಂತ ಇದ್ದಾರೆ, ಎಲ್ಲ ಇದ್ದಾರೆ, ಏನು ಹೇಳ್ಬೇಡ ಅಲ್ವಾ? ಕಟ್ ಮಾಡಪ್ಪ ಅಂದತ್ರ.